ಈ ಜಗದಲ್ಲಿ ಜಗಮಗಿಸಿ ಮಿನುಗುವೆ ನೀನು, ಈ ಬದುಕಲ್ಲಿ ಗೆಲ್ಲುವೆ ನೀನು. ನೀ ಛಲ ಬಿಡದೆ ಮುನ್ನುಗ್ಗಿ ನಿಲ್ಲುವೆ ನೀನು, ಕರುನಾಡ ಮನೆ ಮಗಳು ನೀನು. ಟೇಕ್ವಾಂಡೋ ಗರ್ಲ್, ಟೇಕ್ವಾಂಡೋ ಗರ್ಲ್.
100 ದಿವಸ ಗ್ಯಾರಂಟಿ ಓಡುತ್ತೆ.
ಫಿಲಮ್ ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಪೇರೆಂಟ್ಸ್ಗಳು ತಮ್ಮ ಮಕ್ಕಳ ಜೊತೆ ಕರ್ಕೊಂಡು ಬಂದು ದಯವಿಟ್ಟು ನೋಡಿ.
ಈ ಹುಡುಗಿ ನೋಡ್ತಾ ಇದ್ರೆ ನಮಗೆ ಬಜರಂಗಿ ಭಾಯ್ಜಾನ್ ಅಲ್ಲಿ ಸಲ್ಮಾನ್ ಖಾನ್ ಜೊತೆ ಒಂದು ಹುಡುಗಿ ಆಕ್ಟಿಂಗ್ ಮಾಡಿದಿಲ್ಲ, ಸೇಮ್ ಅದೇ ನೆನ್ಪು ಬರ್ತಾ ಇದೆ ನನಗೆ.
ಸೂಪರ್ ಮಾಡಿದೆ ಹುಡುಗಿ, ಬಂಗಾರ ಅದು.
ಟೇಕ್ವಾಂಡೋ ಗರ್ಲ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಇದು ಪ್ರತಿ ಪೋಷಕರು ನೋಡ್ಬೇಕು, ಜೊತೆಗೆ ಅವ್ರ ಮಕ್ಕಳಿಗೂ ತೋರಿಸ್ಬೇಕು.
ಎಲ್ರು ನೋಡ್ಬೇಕಾಗಿರುವಂತ ಮೂವಿ. ಋತು ಅಂತ ತುಂಬಾ ಚೆನ್ನಾಗಿ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಿಸ್ ಮಾಡಬೇಡಿ. ಆ ಮೂವಿ ಸಣ್ಣ ಮಟ್ಟದಾಗಿರ್ಬೋದು, ದೊಡ್ಡ ಮಟ್ಟದಾಗಿರ್ಬೋದು, ಬಟ್ ಮೆಸೇಜ್ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ.
ಎಲ್ಲರಿಗೂ, ಎಲ್ಲರೂ ಬಂದು ನಮ್ ಸಿನಿಮಾ ಪ್ರಿವ್ಯೂ ನೋಡಿದೀರಾ. ಹಾಗೆ ನನ್ ಮಗಳನ್ನ, ನಮ್ ಟೈಕೊಂಡೋಗಲ್ನ ಸಪೋರ್ಟ್ ಮಾಡಿ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ.
ನಮ್ಮ ಟೇಕ್ವಾಂಡೋ ಗರ್ಲ್ ಸಿನಿಮಾ ರಿಲೀಸ್ ಆಗಿದೆ. 28ನೇ ತಾರೀಕು ಪ್ರೀಮಿಯರ್ ಶೋ ನಡೀತಾ ಐತೆ. 30ನೇ ತಾರೀಕು ಅಫಿಷಿಯಲಿ ರಾಜ್ಯದಂತೆ ರಿಲೀಸ್ ಆಗ್ತಾ ಐತೆ ಬೆಂಗಳೂರಲ್ಲಿ. ಬಂದು ನೋಡಿ ಸಪೋರ್ಟ್ ಮಾಡ್ಬೇಕು ಎಂದು ಕೇಳ್ಕೊಂತಾ ಇದೀನಿ. Thank you.